ಆ, Gadag ಜಿಲ್ಲೆಯಲ್ಲಿ ಪ್ರತಿಯೊಬ್ಬರೂ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ದಿನ ಆಗಿರೋ ಈ ದಿನದಂದು ಆ, ಹೊಸ ವರ್ಷ ಬರಮಾಡ್ಕೊಳ್ಲಿಕ್ಕೆ ಎಲ್ಲರೂ ಸಂತಸದಲ್ಲಿ ಇರ್ತಾರೆ. ಈ ಸಮಯದಲ್ಲಿ ಅವರ ಸಂತಸ ವೇಳೆಯಲ್ಲಿ ಅವರ ಸಂತಸದಿಂದ ಬೇರೆಯವ್ರಿಗೆ ಯಾರಿಗೂ ತೊಂದರೆ ಉಂಟಾಗಬಾರ್ದು ಅಂತ ಹೇಳಿ ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲ ರೀತಿ ಆ, ಮುನ್ನೆಚ್ಚರಿಕೆ ಕ್ರಮನ ನಾವು ಈಗಾಗಲೇ ತೊಗೊಂಡಿದ್ದೀವಿ. ಮತ್ತು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಮತ್ತು ಪ್ರತಿಯೊಂದು ಇಂಪಾರ್ಟೆಂಟ್ ಪ್ಲೇಸಲ್ಲೂ ಬಂದೋಬಸ್ತ್ ಮಾಡಿಕೊಂಡು ನಾವು ಎಲ್ಲ ರೀತಿ ಸಕಲ ಸಿದ್ಧತೆನ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಕಾರ್ಯನಿರತರಾಗಿ ಒಂದು ನಾಲ್ಕು ಜನ ಡಿ ಎಸ್ ಪಿಸು, ಒಂದು ಹದಿನಾರು ಜನ ಇನ್ಸ್ಪೆಕ್ಟರ್ಸು, ಮತ್ತು ಒಂದು ಮೂವತ್ತಕ್ಕಿಂತ ಅಧಿಕ ಮಂದಿ ಪಿ ಎಸ್ ಐಸು, ಮತ್ತು ಐವತ್ತಕ್ಕಿಂತ ಮೇಲ್ಪಟ್ಟು ಎಸ್ ಐಸು, ಮತ್ತು ಆಲ್ಮೋಸ್ಟ್ ಒಂದು ಏಳ್ನೂರಿಂದ ಎಂಟುನೂರು ಜನ ಸಿಬ್ಬಂದಿಯವರು ಮತ್ತು ಮುನ್ನೂರು ಜನ ಗೃಹ ರಕ್ಷಕರು, ಆ, ಅದೇ ರೀತಿಯಾಗಿ ಎರಡು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಒಂದು ಎಂಟು ಆ, ನಮ್ಮ ಡಿಸ್ಟ್ರಿಕ್ಟ್ ಆರ್ಮ್ಡ್ ರಿಸರ್ವ್ ತುಕಡಿ ಕೂಡ ನಾವು ನಿಯೋಜನೆ ಮಾಡಿದ್ದೀವಿ. ಆ, ಒಂದು ಮೂರು ಡ್ರೋನ್ಸ್ನ ಬಳಕೆ ಮಾಡ್ತಿದ್ದೀವಿ. ಮತ್ತು ವಿಶೇಷವಾಗಿ ವಿಡಿಯೋಗ್ರಫಿ ಮಾಡಿಕೊಂಡು ಜಿಲ್ಲಾದ್ಯಂತ ನಾವು ಈ ದಿನ ಆ, ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸಲ್ಲಿ ಮೆನ್ನ ಡಿಪ್ಲಾಯ್ಮೆಂಟ್ ಮಾಡಿ ಅದ್ರ ಜೊತೆಗೆ ಬ್ಯಾರಿಕೇಡ್ಸಿಂಗ್ ಬ್ಯಾರಿಕೇಡಿಂಗ್ ಹಾಕ್ಕೊಂಡು ನಾವು ಚೆಕ್ ಮಾಡ್ತೀವಿ. ನಾವು ಈ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ಗೆ ಝೀರೋ ಟಾಲರೆನ್ಸ್ ಅಂತ ಹೇಳಿ ನಾವು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಏನೇ ಇದ್ರೂ ಸೆಲೆಬ್ರೇಷನ್ ರೆಸ್ಪಾನ್ಸಿಬಲ್ ಆಗಿ ಇರಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಈ ಟೈಮಲ್ಲಿ ನಾನು ಏನು ಸಂದೇಶ ಕೊಡಲಿಕ್ಕೆ ಬಯಸ್ತೀನಿ ಪ್ರತಿಯೊಬ್ಬರ ನಾಗರಿಕರಿಗೂ ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಯಾವುದೇ ಅಮಲಿ ಅಮಲಿನಲ್ಲಿ ಅಂದರೆ ಈ ಮದ್ಯ ಸೇವನೆ ಮಾಡಿ ಗಾಡಿನ ಓಡಿಸೋದಾಗಿರಲಿ, ವೇಗವಾಗಿ ಓಡಿಸೋದಾಗಿರಲಿ, ಹೆಲ್ಮೆಟ್ ಇಲ್ಲದೆ ಓಡಿಸೋದಾಗಿರಲಿ, ಟ್ರಿಪಲ್ ರೈಡಿಂಗ್ ಮಾಡೋದಾಗಲಿ, ಹೈವೇಯಲ್ಲಿ ಮೋಜು ಮಸ್ತಿ ಮಾಡಬೇಕು ಅಂತ ಹೇಳಿ ಇಂಥದ್ದು ಏನೇ ಯಾರದೇ ಮನಸ್ಸಲ್ಲಿದ್ರೂ ಅದನ್ನು ತೆಗೆದಾಕ್ಬೇಕು ಅಂತ ಹೇಳಿ ಹೇಳ್ತಿದ್ದೀನಿ. ಯಾಕೆ ಅಂತ ಹೇಳಿದರೆ, ಈಗಾಗಲೇ ನಾವು ಸತತವಾಗಿ ಒಂದು ಐದಾರು ದಿನದಿಂದ ಕಂಟಿನ್ಯೂಸ್ ಆಗಿ ನಾವು ಡ್ರೈವ್ಸ್ ಮಾಡ್ತಾ ಇದ್ವಿ. ಮತ್ತು ನಿನ್ನೆ ರಾತ್ರಿ ಕೂಡ ತಾವೆಲ್ಲರೂ ಗಮನಿಸಿದರೆ ನಾವು ಪೂರ್ತಿ ಜಿಲ್ಲೆಯಲ್ಲಿ ಡ್ರೈವ್ ಮಾಡಿದ್ದೀವಿ. ಆ ಡ್ರೈವಲ್ಲಿ ನಾವು ಬ್ಯಾರಿಕೇಡ್ ಹಾಕ್ಕೊಂಡು ಪ್ರತಿಯೊಬ್ಬರಿಗೂ ನಮ್ಮ ಡಿ ಡಿ ಮಿಷಿನಲ್ಲಿ ಊದಿಸ್ತಾ ಇದ್ದೀವಿ. ಯಾರು ಡ್ರಂಕನ್ ಅಂಡರ್ ಆಲ್ಕೋಹಾಲ್ ಇನ್ಫ್ಲೂಯೆನ್ಸ್ ಕಂಡು ಬಂದರೆ ಅವ್ರ ಮೇಲೆ ಕ್ರಮ ಜರುಗಿಸ್ತಿದ್ದೀವಿ. ಆಲ್ಮೋಸ್ಟ್ ದಂಡ ಬಿದ್ದರೆ ಅದು ಕೋರ್ಟ್ ಫೈನ್ ಆಗುತ್ತೆ ಮತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬೀಳುತ್ತೆ. ಮತ್ತು ಅವ್ರದ್ದು ವೆಹಿಕಲ್ಸ್ ಕೂಡ ಸೀಸ್ ಮಾಡಿದ್ದೀವಿ. ಕಳೆದ ಒಂದು ಎರಡು ದಿನದ್ದು ಫಿಗರ್ಸೇ ಹೇಳಬೇಕು ಅಂತ ಹೇಳಿದ್ರೆ ಮುನ್ನೂರಕ್ಕಿಂತ ಅಧಿಕ ಕೇಸಸ್ನ ನಾವು ಹಾಕಿದ್ದೀವಿ. ಡಿ ಡಿ ಕೇಸಸ್ ಆಗಿರಲಿ, ಟ್ರಿಪಲ್ ರೈಡಿಂಗ್ ಆಗಿರಲಿ, ಓವರ್ ಸ್ಪೀಡಿಂಗ್ ಆಗಿರಲಿ, ವಿತೌಟ್ ಹೆಲ್ಮೆಟ್. ಕಳೆದ ಒಂದು ದಿವಸದಲ್ಲೇ ಹೆಲ್ಮೆಟ್ ಒಂದು ನೂರ ಅರವತ್ತ್ಮೂರಕ್ಕಿಂತ ಹೆಚ್ಚು ಕೇಸಸ್ ಹಾಕಿದ್ದೀವಿ. ಇದರಲ್ಲಿ ಉದ್ದೇಶ ಏನಿದೆ ಅಂತ ಹೇಳಿದರೆ, ಜನರ ಜೀವನ ಭಾಳ ಅಮೂಲ್ಯವಾದ ಒಂದು ಆ, ಒಂದು ಆಗಿರುತ್ತೆ. ಸೊ ನಾವು ಜನರ ಜೀವನನ ಎಷ್ಟು ಅವರು ಕಾಪಾಡ್ಕೊತಾರೆ ಅದು ನಮಗೆ ಹೆಲ್ಪ್ ಆಗುತ್ತೆ. ಅದು ಅದೇ ರೀತಿಯಾಗಿ ಎಲ್ಲ ನಮ್ಮ ಜಿಲ್ಲಾದ್ಯಂತ ಎಲ್ಲ ಬಾರ್ ಓನರ್ಸ್ ಆಗಿರಲಿ, ರೆಸ್ಟೋರೆಂಟ್ ಓನರ್ಸ್ ಆಗಿರಲಿ, ಎಲ್ಲರಿಗೂ ಕರೆದು ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿದ್ದು ಅವ್ರಿಗೂ ಕೂಡ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ವಿತೌಟ್ ಪರ್ಮಿಷನ್ ಯಾವುದೇ ಪಾರ್ಟಿ ಆಗಿರಲಿ, ಯಾವುದೇ ಇವೆಂಟ್ ಆಗಿರಲಿ, ಯಾವುದೇ ಸೋಷಿಯಲ್ ಗ್ಯಾದರಿಂಗ್ ಆಗಲಿ ಆಯೋಜನೆ ಮಾಡಬಾರ್ದು ಅಂತ ಹೇಳಿ ಈಗಾಗಲೇ ಕಡಿ ಕಡಖಂಡಿತವಾಗಿ ನಾವು ಹೇಳಿದ್ದೀವಿ. ಆ, ವಿಶೇಷವಾಗಿ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದರೆ, ಈ ಥರ ನಮ್ಮ ಜಿಲ್ಲೆಯಲ್ಲಿ ಯಾವುದೂ ಇವೆಂಟ್ ಆಗೋ ರೀತಿ ನಮಗೆ ಯಾವುದು ಮಾಹಿತಿ ಈ ಸಮಯಕ್ಕೆ ಬಂದಿರೋದಿಲ್ಲ. ಸೊ ಎಲ್ಲ ಕಡೆ ಎಲ್ಲರಿಗೂ ಆಕ್ಟಿವೇಟ್ ಮಾಡಿ ಕೂಡ ನಾವು ವಿಚಾರಿಸಲಿಕ್ಕೆ ಹೇಳಿದ್ದೀವಿ. ಹೆಚ್ಚಾಗಿ ನಮ್ಗೇನು ಕಂಡು ಬರ್ತಿದೆ ಅಂತ ಹೇಳಿದರೆ, ಜನರು ಇಲ್ಲಿಂದ ಬೇರೆ ಬೇರೆ ಆ, ನಗರಗಳಿಗೆ ಹೋಗಿ ಅವರ ಸಂಭ್ರಮಣ ಮಾಡ್ಕೊತಾರೆ ಅಂತ ಹೇಳಿ ಆ, ಮಾಹಿತಿ ಇದೆ. ಆದ್ರೂ ಸಹ ಮತ್ತೆ ಎಲ್ಲರಿಗೂ ನಾವು ಹೇಳಿದ್ದೀವಿ, ಎಲ್ಲ ಕಡೆ ಚೆಕ್ ಮಾಡಲಿಕ್ಕೆ ಹೇಳಿದ್ದೀವಿ, ಮತ್ತು ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತಗೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ನಗರದಲ್ಲಿ ಯಾರನ್ನ ಕಿಡಿಗೇಡಿಗಳಿದ್ರೆ ಮತ್ತು ಯಾರಾದ್ರೂ ನೈಟ್ ಟ್ವೆಲ್ ಓ ಕ್ಲಾಕಿಗೆ ಬಂದು ಮಿಸ್ಚಿಫ್ ಮಾಡ್ಬೋದು ಅಂತ ಹೇಳಿದರೆ ಅವ್ರಿಗೂ ಕೂಡ ನಾವು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ನಾನು ಭಾಳ ಆ, ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಆ, ಈ ಥರ ಬಂದು ನಾವು ಮಿಸ್ಚಿಫ್ ಮಾಡ್ಬೋದು ಮತ್ತು ಪಬ್ಲಿಕ್ ಪ್ಲೇಸಸಲ್ಲಿ ನ್ಯೂಸೆನ್ಸ್ ಮಾಡ್ಬೋದು ಅಂತ ಹೇಳಿದರೆ ಡೆಫಿನೆಟ್ಲಿ ಕೇಸ್ ಬೀಳುತ್ತೆ ಮತ್ತು ಜೈಲ್ಗೆ ಹೋಗ್ತೀರಾ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಏನೇ ಇದ್ರೂ ಸಂಭ್ರಮಾಚರಣೆ, ಹೊಸ ವರ್ಷ ಬರ್ತಿದೆ, ಹೊಸತನ ಇರಬೇಕು ಮತ್ತು ನಾವು ಜೀವನದಲ್ಲಿ ಸಂಭ್ರಮವಾಗಿರ್ಬೇಕು. ಆ, ಯಾವುದೇ ಕಾರಣಕ್ಕೂ ನಮ್ಮ ಸಂಭ್ರಮದಿಂದ ಬೇರೆಯವ್ರಿಗೆ ತೊಂದರೆ ಉಂಟಾಗಬಾರ್ದು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.